ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದಿನದ ವಾಕ್ಯ ಪ್ರಕಟಣೆಗಳು ಹದಿನಾರನೇ ಅಧ್ಯಾಯ ಹದಿನೈದನೇ ವಚನ. ಇಗೋ, ಕಳ್ಳನು ಬರುವಂತೆ ಬರುತ್ತೇನೆ, ತಾನು ನಿರ್ವಾಣನಾಗಿ ತಿರುಗಾಡಿ ಅವಮಾನಕ್ಕೆ ಗುರಿಯಾದೇನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರಗಳನ್ನು ಕಾಪಾಡಿಕೊಳ್ಳುವವನು ಧನ್ಯನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯ ನಮಗೆ ಈ ರೀತಿಯಾಗಿ ತಿಳಿಸುವಂತದ್ದಾಗಿದೆ. ದೇವರು ಬರುವಂತಹ ದಿನವು ಹತ್ತಿರವಾಗಿರುವುದರಿಂದ ನಾವೆಲ್ಲರೂ ಎಚ್ಚರಿಕೆಯಿಂದ ಆತ್ಮನಲ್ಲಿ ಸಿದ್ಧರಾಗಿರುವಂತೆ ದೇವರು ಎಚ್ಚರಿಸುತ್ತಿದ್ದಾರೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, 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 ಭೂಪರಲೋಕಗಳ ಒಡೆಯನೂ ಆದ ನಮ್ಮ ಪರಮ ತಂದೆಯಾದ ದೇವರೇ, ಅಪ್ಪ, ಈ ದಿನವನ್ನು ನಮಗಾಗಿ ಒದಗಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಸ್ವಾಮಿ, ಯಾವ ಸಮಯದಲ್ಲಿ ನೀವು ಬರುತ್ತೀರೋ ಗೊತ್ತಿಲ್ಲ ಕರ್ತನೆ. ಅಪ್ಪ, ನಮ್ಮ ರಕ್ಷಣಾ ವಸ್ತ್ರಗಳನ್ನ ಕರ್ತನೆ ಸಿದ್ಧಪಡಿಸಿಕೊಂಡು ನಿಮಗಾಗಿ ಎಚ್ಚರವಾಗಿ ನಿಲ್ಲುವಂತೆ ಕೃಪೆ ಮಾಡಿ ನಡೆಸಿರಿ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ, ಆಮೇನ್.